ಸೊ ಅವ್ರನ್ನ ಪೋರ್ಟ್ರೇಟ್ ಮಾಡಿರೋ ವಿಧಾನ, ಅವ್ರು ಇರೋ ವಿಧಾನ it is completely different. ನಮ್ಮ ಪಪ್ಪ ಟು ತೌಸಂಡ್ ಸೆವೆಂಟೀನಲ್ಲಿ ತೀರೋಗ್ಬಿಟ್ರು. ಸೊ ಈಗ ಫುಲ್ ಯುನೋ ರೆಸ್ಪಾನ್ಸಿಬಿಲಿಟೀಸ್ ಬಂತು ನನಗೆ. ಮಮ್ಮಿ ಬಂದ್ಬಿಟ್ಟು ನರ್ಸು, ಒಂದು ಫಾರ್ಟಿ ಇಯರ್ಸಿಂದ she's nurse. Everybody will accept, ಯಾರೂ ನೋ ಅಂತ ಹೇಳೋ ಚಾನ್ಸೇ ಇಲ್ಲ. ಫಸ್ಟ್ ಆ್ಯಕ್ಷನ್ ಅಂತ ಹೇಳಿದಾಗ I was ಫ್ರೀಸ್ಡ್. ಯಾರು ನನ್ನನ್ನು ಗರ್ಲ್ ಅಂತ ಕನ್ಸಿಡರ್ ಮಾಡಲ್ಲ.
ಓಕೆ.
ಎವ್ರಿ ಒನ್ ಲೈಕ್ ಏ ಡೂಡ್ ಬಾ ಡೂಡ್ ಆ ಥರ ಮಚ್ಚ ಅಂತರ ಆ ಥರ ಮಾತಾಡ್ತಾ ಇದ್ರು. ಹಂಡ್ರೆಡ್ ಕೆ ಆಯಿತು, hundred K two hundred K ಆಯಿತು, three hundred K four hundred K ಹಂಗೆ ಆಗ್ತಾ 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 ಈಗ ಒನ್ ಮಿಲಿಯನ್ ಫಾಲೋವರ್ಸಲ್ಲಿ ನಿಂತಿದ್ದೀನಿ.
ಹಲೋ, ನಮಸ್ತೆ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಸೊ ಆಗಸ್ಟ್ ಒಂಬತ್ತನೇ ತಾರೀಕು ಭೀಮಾ ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ಈ ಚಿತ್ರದಲ್ಲಿ ಒಂದು ಸ್ಪೆಷಲ್ ಪಾತ್ರ ಮಾಡಿರುವಂತಹ ಒಬ್ರು ಮಲ್ಟಿ ಟ್ಯಾಲೆಂಟೆಡ್ ಹುಡುಗಿ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನೋಡಿದ್ರೆ ಒಂಥರ ಆಕ್ಟಿವ್ ಆಗಬೇಕು ಅಂತ ಅನ್ಸುತ್ತೆ, ಯಾಕಂದ್ರೆ ಅವರು ಅಷ್ಟು ಆ, ನೋಡೋಕೆ ಒಂಥರ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು ಹುಡುಗಿರಿಗೆಲ್ಲ. ಸೊ ಎಸ್, aishwarya ಬಗ್ಗೆ ನಾನು ಮಾತಾಡ್ತಿರೋದು. aishwarya ಅಂದ್ರೆ ಗೊತ್ತಾಗಲ್ಲ ಯಾರಿಗೂ, ಸೊ ಆಶ್ ಮೆಲ್ಲೋ ಅಂದ್ರೆ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಅವ್ರನ್ನ welcome ಮಾಡೋಣ. Hello Aishwarya.
Hi hi,
so ನಾನು ನಿಮ್ಮನ್ನ Ash ಅಂತ So welcome ಈ ಶೋಗೆ.
go for it. Yes, thank you, thank you so much.
Aishwarya ಅವರೇ, ಭೀಮಾ ಚಿತ್ರದಲ್ಲಿ ಆಕ್ಟ್ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಆಗಸ್ಟ್ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಭಯ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಸೊ ಎಕ್ಸೈಟ್ಮೆಂಟ್ ಅಂದರೆ I words ಬರಲ್ಲ, ಫುಲ್ ಫಂಬಲ್ ಆಗುತ್ತೆ.
ಓಕೆ,
ಏನೋ ಅಷ್ಟು ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ because first time ನನ್ನನ್ನು ಆ ದೊಡ್ಡ ಸ್ಕ್ರೀನಲ್ಲಿ ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ ಹೇಳಬೇಕಂದ್ರೆ ಆಡಿಯನ್ಸ್ ಹೆಂಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅದೊಂದು ಭಯ ಇದೆ.
ಎಸ್, ಓಕೆ.
ಆ್ಯಂಡ್ ಅದ್ರ ಜೊತೆಗೆ I am still happy that you know Duniya Vijay sir ಜೊತೆ ಮಾಡಿದ್ದೀನಿ ಅಂತ. ಆಲ್ ತ್ರೀ ಎಮೋಷನ್ಸ್ ಒಂದೇ ಸರಿ ಬರುತ್ತೆ.
ಅಂದರೆ ನಿಮಗೆ ಟಿಕ್ಟಾಕಿಂದ ನೀವು ಆ, ನಿಮ್ಮ ಜರ್ನಿ ಶುರು ಮಾಡಿರುವಂಥದ್ದು, ಅದು ಹೋದ್ಮೇಲೆ ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಆಗಿರ್ತೀರ.
ಟ್ರೂ. ಯಾ ಹ್ಞೂ ಹ್ಞೂ
ಸೊ ಈ ರೀಲ್ಸ್ ಅಲ್ಲಿ ಆ್ಯಕ್ಟ್ ಮಾಡೋದು ಹಾಗೆ ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ?
ಹ್ಞೂ ಚಾಲೆಂಜಿಂಗ್ ಅಂದರೆ ಡೆಫಿನೆಟ್ಲಿ ಇರುತ್ತೆ. Because ಯಾಕಂದರೆ ಈಗ ರೀಲ್ಸಲ್ಲಿ ಮಾಡುವಾಗ ಎಷ್ಟು ಟೇಕ್ಸ್ ಬೇಕಾದರೂ ತೊಗೋಬೋದು, because ಯಾರೂ ಇರಲ್ಲ ನಮ್ಮ ಮುಂದೆ, ನಮ್ಮ just it's just the phone ಅಂತ ಹೇಳ್ಬೋದು.
okay,
ಓಕೆ, ಬಟ್ ಮೂವಿಯಲ್ಲಿ ಅದೇ ಡಿಫ್ರೆನ್ಸ್ ಅಂದರೆ ಮೂವಿಯಲ್ಲಿ ಮಾಡುವಾಗ there are hundred people in front of you, hundred people ಮುಂದೆ ನೀವು ಆ್ಯಕ್ಟ್ ಮಾಡಬೇಕು, ಅವ್ರು ಕರೆಕ್ಟ್ ಆ್ಯಕ್ಷನ್ ಅಂದಿದ ತಕ್ಷಣ ಎಲ್ಲ ಮಾಡಬೇಕು. So that was very challenging. And moreover ಹೇಳಬೇಕಂದ್ರೆ ಯುನೋ ಫಸ್ಟ್ ಆ್ಯಕ್ಷನ್ ಅಂತ ಹೇಳಿದಾಗ I was freezed, you know full ಏನು ಏನು ಮಾಡ್ಬೇಕಂತಲೇ ಗೊತ್ತಿಲ್ಲ. ಆವಾಗ ದುನಿಯಾ ವಿಜಯ್ ಅಣ್ಣ ಬಂದ್ಬಿಟ್ಟು ಏನೋ ಈ ಥರ ಎಮೋಷನ್ಸು, ಈ ಥರ ಆ್ಯಕ್ಟ್ ಮಾಡಬೇಕು, ಈ ಥರ ಮಾಡಬೇಕು, ಒಂದೊಂದು ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಎಷ್ಟೇ ಹೆಂಗೆ ಹೆಂಗೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು.
ಓಕೆ, ಇನ್ನೊಂದು ವಿಚಾರ ಕೇಳಬೇಕು ಅಂದರೆ, ಇವಾಗ ಭೀಮಾ ಏನು ಸ್ಕ್ರಿಪ್ಟ್ ಇದೆ ನೋಡಿ, ಸೊ ಅದನ್ನು ಕೇಳಿದ ಕೂಡಲೇ ನಿಮಗೆ ಒಪ್ಕೋಬೇಕು ಅನ್ ಅನ್ನಿಸ್ತಾ, ಅಥವಾ ಈ ಥರ ಒಂದು ಆಫರ್ ಬಂದಾಗ ಸಡನ್ಲಿ ಒಪ್ಕೊಂಡ್ರಾ, ಅಥವಾ ಕತೆ ಕೇಳಿಬಿಟ್ಟು ಒಪ್ಕೊಂಡ್ರಾ?
ಹ್ಞೂ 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 ಇಲ್ಲ ಇಲ್ಲ, ನಾನೆಲ್ಲ ಒಪ್ಕೊಂಡಿಲ್ಲ.
ಓಕೆ.
Duniya Vijay ಅಣ್ಣ ಮಾಡಬೇಕು ಅಂತ ಹೇಳಿದ್ರು, ನಾನು ಮಾಡಿದೆ ಅಷ್ಟೇ.
ಹೇಳಿದ್ರು. Okay okay.
Because and moreover this is my first movie, ಆಯಿತಾ?
ಹಾಂ.
ನಾನು ಅವರು ಹೇಳಿದ ತಕ್ಷಣ ಅಷ್ಟು ದೊಡ್ಡ ಸ್ಟಾರ್ ಬಂದ್ಬಿಟ್ಟು ನನ್ನನ್ನು ರಿಕ್ವೆಸ್ಟ್ ಮಾಡಿ ನನಗೆ ಹೇಳಿ ಕತೆ ಹೇಳಿ ನೀನು ಮಾಡಲೇಬೇಕು ಅಂತ ಹೇಳಿದಾಗ I think everybody will accept. ಯಾರೂ ನೋ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ.
So I accepted.
Okay.
ನನಗೆ because ನನಗೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಹೇಳ್ತಾರಲ್ಲ, ನನಗೆ ಫಸ್ಟ್ ಅಪ್ರೋಚ್ ಮಾಡಿದ್ರು ನಾನು ತಗೊಂಡೆ.
ಎಸ್.
I don't want, ನನಗೆ ಗಿವ್ ಅಪ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದರೆ ಯೋಚನೆ ಮಾಡಿಲ್ಲ ನೀವು, ಸಡನ್ನಾಗಿ ಒಪ್ಕೊಂಡ್ಬಿಟ್ರಿ.
ಸೊ ಇಲ್ಲ, ಸಡನ್ನಾಗಿ ಒಪ್ಕೊಂಡೆ.
ಓಕೆ.
Because Duniya Vijay ಅಣ್ಣ ಸಲಗ ಅಲ್ಲಿ ಕೂಡ ಮಾಡಿದ್ದಾರೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಸಲಗ ಎಷ್ಟು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು.
ಹೌದು.
I am damn sure ಈ ಮೂವಿ ಕೂಡ ತ್ರಿಬಲ್ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕೆ ನಾನು ಮಾಡಿದೆ.
ಓಕೆ.
ಹ್ಞೂ
ಸೊ ನಿಮ್ಮನ್ನು ನೋಡಿದಾಗಲೇ ನೀವು ಒಂಥರ ಯೂನಿಕ್ ಆಗಿದ್ದೀರಾ.
ಹ್ಞೂ
ಸೊ ಫ್ರಮ್ ಟಿಕ್ಟಾಕ್, ಓಕೆನಾ? ಸೊ ನೋಡಿದಾಗಲೇ ಒಂಥರ ಖುಷಿ ಅನಿಸುತ್ತೆ. ಸೊ ಇದು ನಿಮಗೆ ಹೆಂಗೆ ಶುರುವಾಯಿತು, ಈ ಥರನೇ ಇರಬೇಕು, ಈ ಥರನೇ ಮಾಡಬೇಕು ಅಂತ?
ಸೊ ಫಸ್ಟು ಒಂದು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. I T P ಎಲ್ಲಲ್ಲಿ ಎಕ್ಸ್ಪೀಡಿಯಾ ಅಂತ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ ಏಜೀಸ್ಗೆ.
okay.
ಆವಾಗ ನಾರ್ಮಲ್ ಒಂದು I T ಕಂಪ್ನಿಯಲ್ಲಿ ವರ್ಕ್ ಮಾಡೋ ಹುಡುಗಿ, ನಾ ನೈಟ್ ಶಿಫ್ಟ್ ಮಾಡಿಕೊಂಡು, ರೊಟೇಷ್ನಲ್ ಆಫ್ಸ್ ಎಲ್ಲ ತಗೊಂಡು, ಫ್ಯಾಮ್ಲಿ ಮೇಂಟೈನ್ ಮಾಡಿಕೊಂಡು ಹೆಂಗಿದ್ನೋ ಅದೇ ಥರ ಇದ್ದೆ.
ಓಕೆ.
ಕಾಲೇಜ್ ಏನೂ ಓದಿಲ್ಲ, ಬಿ ಕಾಮ್ ಡ್ರಾಪ್ ಔಟ್ ನಾನು.
ಹ್ಞೂ ಹ್ಞೂ ಹ್ಞೂ.
Because because ಓದೋದಲ್ಲಿ ಅಷ್ಟೇನೂ ಇಂಟ್ರೆಸ್ಟ್ ಇಲ್ಲ.
ಅಂದರೆ ಡಿಗ್ರಿ ಕಂಪ್ಲೀಟ್ ಮಾಡಿಲ್ಲ.
ಇಲ್ಲ, ಡಿಗ್ರಿ ಇಲ್ಲ ನನಗೆ.
ಓಕೆ.
ಈಗ ಎಲ್ಲಿ ಹೋದ್ರೂ, ಕೆಲ್ಸಕ್ಕೆ ಹೋದ್ರೂ ನನಗೆ ಪ್ಲಸ್ ಟೂನೇ ಕನ್ಸಿಡರ್ ಮಾಡ್ತಾರೆ. Because B com drop out ಅಲ್ವಾ, ಅದಕ್ಕೆ ಅದೇನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಹೇಳಬೇಕಂದ್ರೆ I think extra curricular ಆ್ಯಕ್ಟಿವಿಟೀಸಲ್ಲಿ ತುಂಬ ಏನೋ ಇಂಟ್ರೆಸ್ಟಿಂಗ್ ಆಗಿದೆ. ಡಾನ್ಸ್ ಆಗಲಿ, ಬೀಟ್ ಬಾಕ್ಸಿಂಗ್ ಆಗಲಿ, ಆ್ಯಕ್ಟಿಂಗ್ಸ್ ಆಗಲಿ, ಮೈಮ್ ಆಗಲಿ.
ಓಕೆ. ಪ್ರಾಕ್ಟಿಕಲ್. ಹಾಂ. ಹ್ಞೂ ಹ್ಞೂ.
ಓದೋದಲ್ಲಿ ಇದ್ದೀನೋ ಇಲ್ವೋ, ಬಟ್ ಇದರಲ್ಲಿ ಕರಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಫಸ್ಟಲ್ಲಿ ಇರ್ತೀನಿ.
ಓಕೆ.
ಅದರಿಂದನೇ ನನಗೆ ಸ್ಪೋರ್ಟ್ಸ್ ಕೋಟಾಲ್ಲಿ ನನಗೆ ಸೀಟ್ ಸಿಕ್ಕಿದ್ದು ಬಿ ಕಾಮ್ಗೆ ಸೇಂಟ್ ಆ್ಯನ್ಸ್ ಕಾಲೇಜಲ್ಲಿ.
ಓಕೆ.
ಅದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಗರ್ಲ್ಸ್ ಕಾಲೇಜ್.
ಹ್ಞೂ ಹ್ಞೂ ಹ್ಞೂ.
ಗರ್ಲ್ಸ್ ಕಾಲೇಜಲ್ಲಿ ಒಂದು ಬಾಯ್ ಇದ್ದರೆ ಹೆಂಗಿರುತ್ತೋ ಆ ಥರ ಒಂದು ಫೀಲಿಂಗ್ ಎಲ್ಲರಿಗೂ ಕೊಟ್ಟಿದ್ದೀನಿ ನಾನು.
Okay okay okay.
Because ಯಾರು ನನ್ನನ್ನು ಗರ್ಲ್ ಅಂತ ಕನ್ಸಿಡರ್ ಮಾಡಲ್ಲ.
Okay.
Every one like ಏ ಡೂಡ್ ಬಾ ಡೂಡ್, ಆ ಥರ ಮಚ್ಚ ಅಂತರ ಆ ಥರ ಮಾತಾಡ್ತಾ ಇದ್ರು. ಅದಾದಮೇಲೆ ಬಿ ಕಾಮ್ ಡ್ರಾಪ್ ಔಟ್ ಆಯಿತಾ. ಬಿ ಕಾಮ್ ಡ್ರಾಪ್ ಔಟ್ ಆದಮೇಲೆ I joined Expedia. Expedia join ಆಗಿದ ತಕ್ಷಣ ಒಂದು ಟು ತೌಸಂಡ್ ಸಿಕ್ಸ್ಟೀನಲ್ಲಿ ಎಕ್ಸ್ಪೀಡಿಯಾ ಜಾಯ್ನ್ ಆದೆ. ಜಾಯ್ನ್ ಆಗಿದ್ಮೇಲೆ ನಮ್ಮ ಪಪ್ಪ ಟು ತೌಸಂಡ್ ಸೆವೆಂಟೀನಲ್ಲಿ ತೀರೋಗ್ಬಿಟ್ರು. ಸೊ ಈಗ ಫುಲ್ ಯುನೋ ರೆಸ್ಪಾನ್ಸಿಬಿಲಿಟೀಸ್ ಬಂತು ನನಗೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. Because mummy ಬಂದ್ಬಿಟ್ಟು ಬೇಸಿಕ್ ಸ್ಯಾಲ್ರಿ ಅವರಿಗೆ, ಅವ್ರು ಬಂದು ನರ್ಸು. ನನ್ನ ತಂಗಿ ಬೇರೆ ಓದ್ತಾ ಇದ್ಲು. ಅವಳಿಗೆ ಎಷ್ಟು ಅವಾಗ, she is very young.
Okay.
ನನಗೆ ನನ್ನ ತಂಗಿಗೆ almost seven seven and half years difference ಇದೆ.
Oh okay okay.
So ಅವಳು ಇನ್ನೂ ಓದ್ತಾ ಇದ್ದಾಳೆ. ಈಗ ಅವಳು <clears throat> final year B com ಮಾಡ್ತಾ ಇದ್ದಾಳೆ, exams ಬರ್ತಾ ಇದೆ, Prepare ಆಗ್ತಾ ಇದ್ದಾಳೆ.
Okay okay.
ಮಮ್ಮಿ ಬಂದ್ಬಿಟ್ಟು ನರ್ಸು, ಒಂದು ಫಾರ್ಟಿ ಇಯರ್ಸಿಂದ she's nurse.
Yeah, but ನಿಮ್ಮ shoulder ಮೇಲೆ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ.
So correct correct so so since that I got a lot lot of responsibilities, ಏನಾಗುತ್ತೆ ಅಂದರೆ ಸರಿ, ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡೆ.
ಹ್ಮ್.
ಕೆಲ್ಸಕ್ಕೆ ಹೋಗಿ ಸ್ಟಾರ್ಟ್ ಆಗಿದ್ಮೇಲೆ ಟು ತೌಸಂಡ್ ನೈನ್ಟೀನಲ್ಲಿ ಕೋವಿಡ್ ಅಂತ ಒಂದು ಬರುತ್ತೆ, correct?
Okay.
That was a ba major backdrop for everybody.
Correct.
So ಆವಾಗ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಗುತ್ತೆ. So work from home start ಆದಮೇಲೆ ಸರಿ, let's tick talk ಅಂತ ಯಾರೋ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು.
hmm.
ಅದಕ್ಕೆ ಮುಂಚೆ ಮ್ಯೂಸಿಕಲಿ ಅಂತ ಒಂದಿತ್ತು ಅಲ್ವಾ?
ಹೌದು ಹೌದು ಕರೆಕ್ಟ್. ಹ್ಮ್.
ಸೊ ಮ್ಯೂಸಿಕಲಿ ಸ್ಟಾರ್ಟ್ ಆದಮೇಲೆ ಟಿಕ್ ಟಾಕ್, ಓಕೆ ಟಿಕ್ ಟಾಕ್ ನೀನು ಯಾಕೆ ಮಾಡಬಾರ್ದು ಅಂತ ಸ್ಟಾರ್ಟ್ ಆಯಿತು. ಸೊ I what ನಾನು ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಟಿಕ್ ಟಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಟಿಕ್ ಟಾಕ್ ಟಿಕ್ ಟಾಕಲ್ಲಿ ಹಾಕೋ ವೀಡಿಯೋಸ್ ಎಲ್ಲದೂ ಡೌನ್ಲೋಡ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇದ್ದೆ.
ಓಕೆ.
ಸೊ ಏನಕ್ಕೆ ಡಬಲ್ ಡಬಲ್ ಕೆಲಸ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಹಾಕ್ತಾ ಇದ್ದೆ. ಅವಾಗ ಏನಾಯಿತು, ಮಲ್ಟಿಪಲ್ ಫಾಲೋವರ್ಸ್ ಬಿಲ್ಡ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಫಾಲೋವರ್ಸ್ ಬಿಲ್ಡ್ ಆಗ್ತಾ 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 ಕೆಲಸ ಬಿಟ್ಬಿಟ್ಟೆ.
Yeah okay.
ಕೆಲಸ ಬಿಟ್ಟು ಇದರಲ್ಲಿ ಒಂದು ಟೆನ್ ಕೆ ಫಾಲೋವರ್ಸ್ ಆಯಿತು.
Okay.
So I start concentrating on acting. ಇದ್ರಲ್ಲಿ ಕಾನ್ಸಂಟ್ರೇಟಿಂಗ್ ಮಾಡಿದ ತಕ್ಷಣ ಹಂಡ್ರೆಡ್ ಕೆ ಆಯಿತು, hundred K two hundred K ಆಯಿತು, three hundred K, four hundred K, ಹಂಗೆ ಆಗ್ತಾ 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 ಈಗ ಒನ್ ಮಿಲಿಯನ್ ಫಾಲೋವರ್ಸಲ್ಲಿ ನಿಂತಿದ್ದೀನಿ.
One million.
ಸೊ ಹಿಂಗೆ this is my story.
So ನೀವು ಹೇಳಿದ್ರಿ ಕೊರೋನಾ ಅಂತ ಒಂದು ಬಂತು, ಲಾಕ್ಡೌನ್ ಅಂತ ಬಂತು.
ಹ್ಞೂ ಯಾ
ಸೊ ನಿಮ್ಗೆ ಎಲ್ಲೋ ಒಂದು ಕಡೆ ಅನಿಸಿಲ್ವಾ ಈ ಲಾಕ್ಡೌನ್ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಡೆವಲಪ್ಮೆಂಟ್ ಆಗಿದ್ದು ಅಂತ?
ಹ್ಞೂ ಹ್ಞೂ
ಸೊ ಈ ಟ್ರೋಲ್ ಪೇಜ್ಗಳೆಲ್ಲ ಶುರುವಾಗುತ್ತೆ ಅಂದರೆ ಲಾಕ್ಡೌನ್ ಟೈಮಲ್ಲಿ ಮನೇಲಿ ಕೂತ್ಕೊಂಡವರು ಸೊ ಏನೋ ಕವಿಗಳಾದರು ಎಲ್ಲರೂ ಕೂಡ.
ಹ್ಞೂ ಟ್ರೂ. ಹ್ಞೂ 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 Correct correct correct.
So ಎಲ್ಲೋ ಒಂದು ಕಡೆ ನಿಮಗೆ ಕೂಡ ಅನ್ಸಿರ್ಲಿಲ್ವಾ, ಓಕೆ ಲಾಕ್ಡೌನ್ ಟೈಮಲ್ಲಿ ಒಂದು ಚಾನ್ಸ್ ಸಿಕ್ತು ಈ ಥರ ಒಂದು ಡೆವಲಪ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕೆ ಅನ್ನುವಂಥದ್ದು?
ಹ್ಞೂ ಹ್ಞೂ That is also there, ಅದೂ ಇದೆ. ಬಟ್ ಟ್ರೂ ಇನ್ಸ್ಪಿರೇಷನ್ ಲಾಕ್ಡೌನ್ ಟೈಮಲ್ಲಿ ಅಂದರೆ I think Danish Sait.
ಹಾಂ ಹಾಂ ಕರೆಕ್ಟ್.
ಸೊ ಅವರು ಬ್ಯೂಟಿಫುಲ್ ಆಗಿ ಯುನೋ ಜೋಕ್ಸ್ ಎಲ್ಲ ಮಾಡ್ತಾರೆ, ಇನ್ ಸ್ಪಾಟ್ ಕ್ರಿಯೇಷನ್ಸ್ ಮಾಡ್ತಾರೆ.
ಅವರು ಹ್ಞೂ ಆಕ್ಸಿಡೆಂಟಲ್ಲಿ. ಯಾ Correct.
I think he was a major inspiration for me when it came to lockdown and TikTok reels. ಅದರಲ್ಲಿ you know I start getting inspired by him.
Okay.
Yeah, ಹೌದು ಹೌದು, ಎಸ್ ಎಸ್ ಎಸ್.
So ಅಲ್ಲಿಂದನೇ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಸೊ ಅದಕ್ಕೆ ಕಂಪ್ಲೀಟಾಗಿ ಫೋಕಸ್ ಮಾಡೋಕ್ಕೆ ಶುರುವಾಯಿತು. ಸೊ ಇದಾದಮೇಲೆ ನೆಕ್ಸ್ಟ್ ಹೇಳಬೇಕಾದ್ರೆ ಇವಾಗ ಮೂವಿನಲ್ಲಿ ಮಾಡ್ತಾ ಇದ್ದೀರಾ, ಎಷ್ಟು ಎಂಜಾಯ್ ಮಾಡಿದ್ರಿ ಆ ಶೂಟಿಂಗ್ ಟೈಮಲ್ಲಿ?
ಹಾಂ, ಎಂಜಾಯ್ ಮಾಡಿದ್ರಿ ಅಂದರೆ ಈಗ ಕೂಡ ನಾನು ಮಿಸ್ ಮಾಡ್ತಾ ಇದ್ದೀನಿ.
ಓಹ್ ಓಕೆ.
Because ಆ ಸೆಟ್ಟು ಸೆಟ್ ಆಗಲಿ, ಫ್ರೆಂಡ್ಸ್ ಆಗಲಿ, ಫುಡ್ ಆಗಲಿ, ಆ ಏರಿಯಾ ಆಗಲಿ, ನಾವು ತೆಗ್ದಿದ್ದ ಏರಿಯಾ ಆಗಲಿ, ಅಷ್ಟು ಸಪೋರ್ಟಿವ್ ಆಗಿದ್ದರು, ಅಷ್ಟು ಫ್ರೆಂಡ್ಲಿ ಆಗಿದ್ದರು. ಮಿಡ್ ನೈಟ್ ನೀವು ಟ್ವೆಲ್ ಓ ಕ್ಲಾಕ್ ಆ ಏರಿಯಾಗೆ ನಡ್ಕೊಂಡು ಹೋದ್ರೇನು ನಿಮ್ಮ ಭೀಮಲ್ಲಿ ಮಾಡ್ತಾ ಇದ್ದೀರಿ ತಾನೆ, ಆ ಥರ ಒಂದು ರೆಕಗ್ನಿಷನ್ ತರೋ ಥರ ಆ ಮೂವಿ ಒಂದು ಇಂಪ್ಯಾಕ್ಟ್ ಆಗಿದೆ ನನ್ನ ಲೈಫಲ್ಲಿ ಅಂತ ಹೇಳ್ಬೋದು.
ಓಕೆ. ಅಂದರೆ ಮೂವಿ ಶೂಟಿಂಗ್ ಶುರು ಮಾಡಿದ ನಂತರ ಅವರು ಒಂದು ಕುಟುಂಬ ಥರ ಆಗ್ತಾರೆ ಅಲ್ವಾ?
ಹ್ಞೂ ಟ್ರೂ ಟ್ರೂ, ಫ್ಯಾಮ್ಲಿ, ರೈಟ್.
ಸೊ ಹೌದು ಹೌದು. ಸೊ ಅಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಅಲ್ಲಿ ಇರುವಂತಹ ಬೇರೆ ಆರ್ಟಿಸ್ಟ್ಗಳು ಎಷ್ಟು ಬಾಂಡಿಂಗ್ ಇತ್ತು ನಿಮ್ಮ ಮತ್ತೆ ಅವರ ನಡುವೆ, ಎಸ್ಪೆಷಲಿ Duniya Vijay ಸರ್ ನಡುವೆ?
ಹ್ಞೂ ಹ್ಞೂ Duniya Vijay ಸರ್ ಬಂದು ಹೇಳಬೇಕಂದ್ರೆ he's he's very down to earth person.
Okay.
ಅವ್ರನ್ನ ಬೇರೆ ಥರ ಪೋರ್ಟ್ರೇಟ್ ಮಾಡಿದ್ದಾರೆ.
ಓ.
ಓಕೆ, ರಫ್ ಅಂತ ಅಲ್ವಾ?
ಓಕೆ, ಹಾಂ, ರಫ್ ಅಂತಲ್ಲ, ಅವ್ರದ್ದು ಪರ್ಸ್ನಲ್ ಎಲ್ಲ ತಗೊಂಡು ಅದು ಬೇರೆ ವಿಷಯ, ಅವು ಅದು let that go.
ಹ್ಮ್. ಪ್ರೊಫೆಷನಲ್ಗೆ ಬರಲ್ಲ.
Yeah, professional ಮಾತಾಡಬೇಕಂದ್ರೆ ಬೇರೆ ಥರ ಅವ್ರನ್ನ ಪೋರ್ಟ್ರೇಟ್ ಮಾಡಿದ್ದಾರೆ.
yeah, ಎಸ್.
ಸೊ ಅವ್ರನ್ನ ಪೋರ್ಟ್ರೇಟ್ ಮಾಡಿರೋ ವಿಧಾನ, ಅವ್ರು ಇರೋ ವಿಧಾನ it is completely different. ಈ ತ್ರೀ ಇಯರ್ಸ್ ಜರ್ನಿ ನಾನು ಅವ್ರ ಹತ್ರ ಮಾ ಅವ್ರ ಜೊತೆನೇ ಇದ್ದು, ಅವ್ರ ಜೊತೆನೇ ಊಟ ಮಾಡಿ, ಅವ್ರ ಜೊತೆನೇ ನಾವು ಜೋಕ್ಸ್ ಎಲ್ಲ ಕ್ರ್ಯಾಕ್ಸ್ ಮಾಡಿ, you know I can tell he's a down to earth person. ಅಷ್ಟು ಸಚ್ ಅ ಜೆಂಟಲ್ಮೆಂಟ್ ಅಂತ ಹೇಳಿದ್ರೆ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ಹೀರೋಯಿನ್ ಆಗಲಿ, ವಿಲ್ಲನ್ ಆಗಲಿ, ಇಲ್ಲಾಂದರೆ ಅಲ್ಲಿ ಇರೋ ಸೆಟ್ಟಲ್ಲಿರೋ ಒಂದು ಲೈಟ್ ಮ್ಯಾನ್ ಆಗಲಿ, ಇಲ್ಲಾಂದರೆ ಕಾಫಿ ಕೊಡೋ ಒಂದು ಹುಡುಗಿ ಆಗಲಿ, ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. That man is humble and down to earth person ಅಂತ ಹೇಳ್ಬೋದು.
ಓಕೆ, ಅಂದ್ರೆ ಈ ಚಿತ್ರ ಶೂಟಿಂಗ್ ಶುರು ಆದ್ಮೇಲೆ ನಿಮ್ಗೆ ಗೊತ್ತಾಯ್ತು ಅಲ್ವಾ?
ಹ್ಞೂ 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 ಅದಕ್ಕಿಂತ ಮುಂಚೆ ನನಗೆ ಅವ್ರು ನೋಡಿದ್ರೆ ಭಯ.
ಅದಕ್ಕಿಂತ ಮುಂಚೆ ನೀವು ದುನಿಯಾ ವಿಜಯ್.
<laughs> Because ನಮ್ಮ ಫ್ಯಾಮ್ಲಿ ಬಂದ್ಬಿಟ್ಟು ಅವ್ರಿಗೆ ಹೇಳ್ದೆ ನಾನು, ಇಲ್ಲ ಈ ಥರ ನಂಗೆ ಚಾನ್ಸ್ ಸಿಕ್ಕಿದೆ Duniya Vijay ಸರ್ ಜೊತೆ.
ಹ್ಮ್.
ಓ ಹೌದಾ, ಕೇರ್ಫುಲ್ ಆಗಿರು, ಹುಷಾರು, ಹಂಗೆ ಹಿಂಗೆ ಅಂತ ಹೇಳಿದ್ರು.
ಓಕೆ.
But completely different. First ಹೋಗಿದ ತಕ್ಷಣನೇ, ಅವ್ರ ಮನೆಗೆ ಹೋಗಿದ ತಕ್ಷಣನೇ ಎಷ್ಟು ತುಂಬ ಚೆನ್ನಾಗಿ ಮಾತಾಡಿದ್ರು. ಊಟ ಬೇಕಾ ಮಗ, ಊಟ ಆಯ್ತಾ, ಕಾಫಿ ಬೇಕಾ, ಅದು ಇದು ಅಂತ ಹೇಳ್ಬಿಟ್ಟು we sat, we I think ಒಂದು one one and half an hour ಮಾತಾಡ್ತೀವಿ.
ಓಕೆ.
ಅದಾದಮೇಲೆ ನಾನು ಮನೆಗೆ ಹೋಗ್ಬಿಟ್ಟೆ. ಆ್ಯಂಡ್ then next ದಿವಸ they call me, come to the shooting spot.
ಅವ್ರ ಮನೆಯವ್ರ ಥರನೇ Treat ಮಾಡಿದ್ರು.
Yes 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 very humble dude.
Okay, ಅದು ಹೆಂಗೆ ಹೆಂಗೆ ಕಾಂಟ್ಯಾಕ್ಟ್ ಆಯಿತು ಅಂತ?
Yeah, ಕಾಂಟ್ಯಾಕ್ಟ್ ಬಂದ್ಬಿಟ್ಟು ಡೆನಿಸ್ ಅಂತ ನನ್ನ ಫ್ರೆಂಡ್ ಇದ್ದಾನೆ.
ಓಕೆ.
ಸೊ ಅವನ ಮೂಲಕನೇ ನಾನು ಮೂವಿಯಲ್ಲಿ ಬರೋ, I I think I should thank Dennis for this, because ಅವನಿಂದಾನೇ ನಾನು ಮೂವಿಗೆ ಬಂದು.
hmm. ಹ್ಮ್.
ಆ್ಯಂಡ್ then more ಹೇಳಬೇಕಂದ್ರೆ I should thank Duniya Vijay sir for having that courage. ನಿನ್ನಿಂದ ಮಾಡೋಕ್ಕಾಗುತ್ತೆ, <clears throat> ನೀನು ಮಾಡು ಅಂತ ಹೇಳಿ ಆ ಕರೇಜ್ ತಗೊಂಡಿಕ್ಕೆ I thank Duniya Vijay sir for that.
Okay, ಇದನ್ನ ನೀವು ಯೋಚನೆ ಮಾಡ್ಕೊಂಡಿದ್ರ ಟಿ ಮೂವಿನಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಒಂದು?
No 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 ಇಲ್ಲ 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 ಇಲ್ಲ.
ಯಾ, ಇಲ್ಲ.
ನನಗೆ ಆಲ್ಮೋಸ್ಟ್ ಒನ್ ಮಿಲಿಯನ್ ಫಾಲೋವರ್ಸ್ ಇರುವಾಗ, ಒನ್ ಮಿಲಿಯನ್ ಅಲ್ಲ, I think that time I had ಒಂದು ಒಂದು ಏಯ್ಟ್ ಹಂಡ್ರೆಡ್ ಕೆ ಫಾಲೋವರ್ಸ್ ಇರುತ್ತೆ ಅನಿಸುತ್ತೆ. ಆವಾಗ ಸರ್ ಸರ್ ಬಂದು ಮಾತಾಡಿದ್ರು. ನಾನು ನಾನು ಹೋಗಿ ಸರ್ ಹತ್ರ ಮಾತಾಡಿದೆ, ಸರ್ ಕರೆದಿದ್ರು, ಸರ್ ಹತ್ರ ಹೋಗಿ ಮಾತಾಡಿದೆ. ಆವಾಗಲೂ ಏನು ಅನ್ನ ಅತ್ ಅಷ್ಟೇನು ಅನಿಸಿಲ್ಲ ನನಗೆ. ಅವರು ಆ್ಯಕ್ಷನ್ ಅಂತ ಫಸ್ಟ್ ಡೇ ಫಸ್ಟ್ ಶಾಟ್ ಇರ್ತಲ್ಲ, that is when I realise, okay Ash, ನೀನು ಮೂವಿಯಲ್ಲಿ ಮಾಡ್ತಾ ಇದೆಯಾ, this is not reels. ನಿನ್ಗೆ ಯಾವಾಗ ಅವಾಗ ಟೇಕ್ ಕೊಡೋಕ್ಕೆ ಅವರೇನು they will not give you permission. It's better grab ಮಾಡ್ಕೋ ಆಪರ್ಚುನಿಟಿನ and moreover grasp the dialogues ಅಂತ ಹೇಳ್ಬಿಟ್ಟು that is when I my perfection started. And moreover ಏನು ಏನು ಗೊತ್ತಾ, ವಿಜಯ್ ಸರ್ ಬಂದ್ಬಿಟ್ಟು ಚಾನ್ಸಸ್ ಕೊಡ್ತಾರೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಒಂದು ಹಂಡ್ರೆಡ್ ಟೇಕ್ ಬೇಕಾದರೂ ಆಗಲಿ ಹೇಳ್ಕೊಡ್ತಾರೆ. ಇಲ್ಲ ಮಗ, this is how it is, this is what you suppose to do.
New ಕಮರ್ಸ್ಗೆ ತುಂಬ support.
New comer, ಹಾಂ, ನ್ಯೂ ಕಮರ್ಗೆ ಸಪೋರ್ಟ್ ಅಂತಲ್ಲ, he will teach you from the scratch.
Okay.
From the scratch ನಿಮಗೆ ಯಾವ ಕಡೆ ಹೆಂಗೆ ತಿರುಗಬೇಕು, ಎಲ್ಲಿ ನೋಡಬೇಕು, ಎಷ್ಟು ಸರಿ ಕಣ್ಣು ಬ್ಲಿಂಕ್ ಮಾಡಬೇಕು, ಎಷ್ಟು ಸರಿ ಐಬ್ರೋ ಹಿಂಗೆ ತೆಗಿಬೇಕು, ಲೈಕ್ ಲಿಫ್ಟ್ ಮಾಡಬೇಕು, everything in detail, in depth ಆಗಿ ತೋರಿಸಿದ್ದಾರೆ ನನ್ನನ್ನು.
Everything ಹೇಳಿದ್ದಾರೆ. ಓಕೆ, ಒಂದು ಕಡೆ ಎಲ್ಲೋ ಒಂದು ಕಡೆ ತುಂಬ ಜನರು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ ಅಲ್ವಾ?
ಹ್ಞೂ ಟ್ರೂ.
ಸೊ ನಿಮಗೆ ಈ ಒಂದು ಅವಕಾಶಕ್ಕೆ ಬಂದಾಗ ನಿಮಗೆಲ್ಲೋ ಎಸ್ I am lucky ಅಂತ ಅನ್ಸಿಲ್ವಾ?
ಹ್ಞೂ ಡೆಫಿನೆಟ್ಲಿ ಡೆಫಿನೆಟ್ಲಿ ಲಕ್ಕಿ ಅನ್ನೋಕ್ಕಿಂತ I think I can say ಕನ್ನಡದಲ್ಲಿ ಹೇಳಬೇಕಂದ್ರೆ ಭಾಗ್ಯಶಾಲಿ. <laughs> ಏನೋ ಅದು Duniya Vijay ಸರ್ ಮೂವಿಯಲ್ಲಿ ಮಾಡಬೇಕಂದ್ರೆ, ಫಸ್ಟ್ ಮೂವಿನೇ ಇಷ್ಟು ದೊಡ್ಡ ಆ್ಯಕ್ಟರ್ ಜೊತೆ ಮಾಡಬೇಕಂದ್ರೆ it is not a big thing ಅಲ್ವಾ?
okay
ಯಾರಿಗೂ ಅಷ್ಟು ಈಸಿಯಾಗಿ ಚಾನ್ಸ್ ಸಿಕ್ಕಲ್ಲ. ನನಗೆ ಸಿಕ್ಕಿರೋ ಚಾನ್ಸನ್ನು ಏನೋ ದೇವ್ರ ದಯದಿಂದ I have done it. I have given my hundred percent in the movie. So movie ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
okay.